ಸೊ ಫ್ರೆಂಡ್ಸ್, ಮೊದಲು ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ನಾವು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ನ ಪ್ಲೇಯಿಂಗ್ 11 ಕಂಪೇರ್ ಮಾಡಲಿಕ್ಕೆ ಇದ್ದೇವೆ. ಹಾಗಾದರೆ ಇಂದಿನ ಈ ವಿಡಿಯೋದಲ್ಲಿ ನಾವು ನೋಡೋಣ, ನಮಗೆ ಆನ್ the paper RCB ಮತ್ತು KKR ತಂಡದ ಪ್ಲೇಯಿಂಗ್ 11ಗಳ ಮಧ್ಯೆ ಯಾವ ತಂಡದ ಪ್ಲೇಯಿಂಗ್ 11 ಹೆಚ್ಚು ಬೆಟರ್ ಆಗಿ ಕಾಣಿಸ್ತಾ ಇದೆ ಅಂತ. ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಈ ಎರಡು ತಂಡಗಳ ಓಪನರ್ಸ್ ಅನ್ನು ಕಂಪೇರ್ ಮಾಡೋಣ. ನಮಗೆ RCBಯ ಕಡೆಯಿಂದ ಓಪನಿಂಗ್ ಮಾಡುತ್ತಾ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಕಡೆ ನಮಗೆ ಓಪನಿಂಗ್ ಮಾಡುತ್ತಾ ಕ್ವಿಂಟನ್ ಡಿಕಾಕ್ ಮತ್ತು ಸುನಿಲ್ ನಾರಾಯಣ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಎರಡೂ ತಂಡದ ಓಪನಿಂಗ್ ತುಂಬಾನೇ ಬೆಟರ್ ಆಗಿದೆ. ಯಾಕೆಂದರೆ ಒಂದು ಕಡೆಯಲ್ಲಿ ಕಿಂಗ್ ಕೊಹ್ಲಿ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಸುನಿಲ್ ನಾರಾಯಣ್ ಅಂತ ಒಬ್ಬ ಡಿಸ್ಟ್ರಕ್ಟಿವ್ ಬ್ಯಾಟರ್ ಇದ್ದಾರೆ. ಆದರೂ ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿರಾಟ್ ಕೊಹ್ಲಿ IPL ಅಲ್ಲಿ ತುಂಬಾನೇ ಕನ್ಸಿಸ್ಟೆಂಟ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ ಮತ್ತು ಫಿಲ್ ಸಾಲ್ಟ್ ಕೂಡ ತುಂಬಾನೇ ಅತ್ಯುತ್ತಮವಾಗಿ ಬ್ಯಾಟಿಂಗ್ ಆಡ್ತಾರೆ. ಆದರೆ ಇನ್ನೊಂದು ಕಡೆ KKRನ ಕ್ವಿಂಟನ್ ಡಿಕಾಕ್ ಈಗ ಅಷ್ಟೇನು ಒಳ್ಳೆಯ ಫಾರ್ಮಲ್ಲಿ ಇಲ್ಲ. ಹಾಗಾಗಿ ನಾನು ಈ ಪಾಯಿಂಟಲ್ಲಿ RCBಗೆ ಕೊಡುತ್ತೇನೆ. ಸೊ ಈಗ RCB 1 point ಆಗಿದೆ, ಇನ್ನೊಂದು ಕಡೆ KKRನ ಪಾಯಿಂಟ್ ಈಗಲೂ 0 ಇದೆ. ಸೊ ಈಗ ನಾವು ಈ ಎರಡು ತಂಡಗಳ ಮಿಡಲ್ ಆರ್ಡರನ್ನು ಕಂಪೇರ್ ಮಾಡೋಣ. ನಮಗೆ RCBಯ ಕಡೆಯಿಂದ ಮಿಡಲ್ ಆರ್ಡರಲ್ಲಿ ಆಡುತ್ತಾ ದೇವದತ್ ಪಡಿಕ್ಕಲ್, ರಜತ್ ಪಾಟೀದಾರ್ ಮತ್ತು ಲಿಯಾಮ್ ಲಿವಿಂಗ್ಸ್ಟನ್ ನೋಡಲಿಕ್ಕೆ ಸಿಗ್ತಾರೆ. KKR ಕಡೆಯಿಂದ ನಮಗೆ ಮಿಡಲ್ ಆರ್ಡರಲ್ಲಿ ಆಡುತ್ತಾ ಅಂಕುರ್ ರಘುವಂಶಿ, ವೆಂಕಟೇಶ್ ಅಯ್ಯರ್ ಮತ್ತು ರಿಂಕು ಸಿಂಗ್ ನೋಡಲಿಕ್ಕೆ ಸಿಗ್ತಾರೆ. ಇಲ್ಲಿ ಎರಡೂ ತಂಡದ ಮಿಡಲ್ ಆರ್ಡರ್ ತುಂಬಾನೇ ಸ್ಟೇಬಲ್ ಆಗಿದೆ. ಯಾಕೆಂದರೆ ಒಂದು ಕಡೆಯಲ್ಲಿ ನಮ್ಗೆ ರಿಂಕು ಸಿಂಗ್ ನಂತ ಬೆಸ್ಟ್ ಫಿನಿಷರ್ ನೋಡಲಿಕ್ಕೆ ಸಿಕ್ಕರೆ, ಇನ್ನೊಂದು ಕಡೆಯಲ್ಲಿ ಮಿಡಲ್ ಆರ್ಡರಲ್ಲಿ ಬೌಲರ್ಗಳನ್ನು ಬೆಂಡೆತ್ತಿ ಸ್ಪಿನ್ ಡೆಸ್ಟ್ರಾಯರ್ ಎಂದೇ ಫೇಮಸ್ ಆಗಿರೋ ರಜತ್ ಪಾಟೀದಾರ್ ಇದ್ದಾರೆ. ಆದರೆ ಫ್ರೆಂಡ್ಸ್, ನಮಗೆ RCB ಕಡೆಯಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅಂತ ಇನ್ನೊಬ್ಬ ಒಂದು ಎಕ್ಸ್ಪೀರಿಯನ್ಸ್ ಮಿಡಲ್ ಆರ್ಡರ್ ಬ್ಯಾಟರ್ ನೋಡಲಿಕ್ಕೆ ಸಿಗ್ತಾರೆ. ಆದರೆ KKR ಅಲ್ಲಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಬ್ಯಾಟರ್ಸ್ ಇಲ್ಲ. ಹಾಗಾಗಿ ನಾನು ಈ ಪಾಯಿಂಟನ್ನು ಕೂಡ ಇಲ್ಲಿ RCBಗೆ ಕೊಡುತ್ತೇನೆ. ಸೊ ಈಗ ಟೋಟಲ್ ಪಾಯಿಂಟನ್ನು ನೋಡೋದಾದರೆ RCBಯ 2 ಪಾಯಿಂಟ್ ಆಗಿದೆ, KKR point ಈಗಲೂ 0 ಇದೆ. ಈಗ ನಾವು ಈ ಎರಡು ತಂಡಗಳ ಲೋವರ್ ಆರ್ಡರನ್ನು ಕಂಪೇರ್ ಮಾಡೋಣ. ನಮಗೆ RCBಯ ಕಡೆಯಿಂದ ಲೋವರ್ ಆರ್ಡರಲ್ಲಿ ಆಡುತ್ತಾ ಟಿಮ್ ಡೇವಿಡ್ ಮತ್ತು ಕೃಣಾಲ್ ಪಾಂಡ್ಯ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ ಕೋಲ್ಕತ್ತಾ ನೈಟ್ ರೈಡರ್ಸ್ ನಮಗೆ ಲೋವರ್ ಆರ್ಡರಲ್ಲಿ ಆಡುತ್ತಾ ಆಂಡ್ರೆ ರಸಲ್ ಮತ್ತು ರಮನ್ದೀಪ್ ಸಿಂಗ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಗೈಸ್, ಕ್ಲಿಯರ್ ಆಗಿ KKR as a winner ಕಾಣಿಸ್ತಾ ಇದ್ದಾರೆ. ಯಾಕೆಂದರೆ ಆಂಡ್ರೆ ರಸಲ್ ಒಬ್ಬ ಬೆಸ್ಟ್ ಫಿನಿಷರ್. ಇವರು ಅಂತಿಮ ಓವರಲ್ಲಿ ದೊಡ್ಡ ದೊಡ್ಡ ಸಿಕ್ಸ್ ಹೊಡೆಯೋದಕ್ಕೆ ಫೇಮಸ್ ಆಗಿದ್ದಾರೆ. ಹಾಗೂ ಇವರು ತುಂಬ ವರ್ಷಗಳಿಂದ KKRಗೆ ಫಿನಿಶಿಂಗ್ನ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ಈ ಪಾಯಿಂಟ್ ಕ್ಲಿಯರ್ ಆಗಿ ಕೋಲ್ಕತ್ತಾಗೆ ಸೇರುತ್ತೆ. ಸೊ ಈಗ ಟೋಟಲ್ ಪಾಯಿಂಟ್ಸನ್ನು ನೋಡೋದಾದರೆ RCB 2 point ಆಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರು ಕೂಡ ತನ್ನ ಖಾತೆಯನ್ನು ಓಪನ್ ಮಾಡುತ್ತಾ 1 ಪಾಯಿಂಟನ್ನು ಆ್ಯಡ್ ಮಾಡಿದ್ದಾರೆ. ಸೊ ಈಗ ನಾವು ಎರಡು ತಂಡಗಳ ಫಾಸ್ಟ್ ಬೌಲರ್ಸನ್ನು ಕಂಪೇರ್ ಮಾಡೋಣ. ನಮಗೆ RCBಯ ಕಡೆಯಿಂದ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ ಮತ್ತು ಜೋಶ್ ಹೇಜಲ್ವುಡ್ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ KKR ಕಡೆ ನಮಗೆ ಫಾಸ್ಟ್ ಬೌಲಿಂಗ್ ಮಾಡುತ್ತಾ ರಮನ್ದೀಪ್ ಸಿಂಗ್, ಹರ್ಷಿತ್ ರಾಣಾ, ಆಂಡ್ರಿಸ್ ನೋಕಿಯಾ ಮತ್ತು ವೈಭವ್ ಅರೋರಾ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ನಮಗೆ ಎರಡು ತಂಡದ ಫಾಸ್ಟ್ ಬೌಲಿಂಗ್ ತುಂಬಾ ಈಕ್ವಲ್ ಆಗಿ ಕಾಣಿಸ್ತಾ ಇದೆ. ಆದರೂ ಕೋಲ್ಕತ್ತಾದಲ್ಲಿ ಆಂಡ್ರೆ ರಸಲ್ ಮತ್ತು ವೆಂಕಟೇಶ್ ಅಯ್ಯರ್ ಕೂಡ ಫಾಸ್ಟ್ ಬೌಲಿಂಗ್ ಮಾಡೋದರಿಂದ KKR ಬಳಿ ಫಾಸ್ಟ್ ಬೌಲಿಂಗಲ್ಲಿ ತುಂಬಾ ವೆರೈಟಿ ಕಾಣುತ್ತಾ ಇದೆ. ಹಾಗಾಗಿ ನಾನು ಈ ಪಾಯಿಂಟನ್ನು KKRಗೆ ಕೊಡುತ್ತೇನೆ. ಸೊ ಈಗ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ RCB 2 point ಇದೆ ಮತ್ತು KKRದು ಕೂಡ 2 ಪಾಯಿಂಟ್ ಆಗಿದೆ. ಸೊ ನಾವು ಅಂತಿಮವಾಗಿ ಈ ಎರಡು ತಂಡಗಳ ಸ್ಪಿನ್ನರ್ಸನ್ನು ಕಂಪೇರ್ ಮಾಡೋಣ. ನಮಗೆ RCBಯ ಕಡೆ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ ನೋಡಲಿಕ್ಕೆ ಸಿಗ್ತಾರೆ. ಇನ್ನೊಂದು ಕಡೆ KKR ಪರವಾಗಿ ನಮಗೆ ಸ್ಪಿನ್ ಬೌಲಿಂಗ್ ಮಾಡುತ್ತಾ ವರುಣ್ ಚಕ್ರವರ್ತಿ ಮತ್ತು ಸುನಿಲ್ ನಾರಾಯಣ್ ನೋಡಲಿಕ್ಕೆ ಸಿಗ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ನಮಗೆ KKR as a winner ಕಾಣಿಸ್ತಾ ಇದ್ದಾರೆ. ಯಾಕೆಂದರೆ ಸುನಿಲ್ ನಾರಾಯಣ್ ಒಬ್ಬ ಎಕ್ಸ್ಪೀರಿಯನ್ಸ್ ಸ್ಪಿನ್ನರ್ ಮತ್ತು ವರುಣ್ ಚಕ್ರವರ್ತಿ ಅವರು ಕೂಡ ಈಗ T20 international ಇಂಡಿಯಾಗೆ ತುಂಬ ಒಳ್ಳೆಯ ಸ್ಪಿನ್ ಬೌಲಿಂಗ್ ಮಾಡುತ್ತಾ ಇದ್ದಾರೆ. ಆದರೆ RCBಯ ಸುಯಶ್ ಶರ್ಮಾ ಬಳಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ ಮತ್ತು ಕೃಣಾಲ್ ಪಾಂಡ್ಯ ಕೂಡ ಒಬ್ಬ ದೊಡ್ಡ ವಿಕೆಟ್ ಟೇಕಿಂಗ್ ಬೌಲರ್ ಅಲ್ಲ. ಹಾಗಾಗಿ ನಾನು ಈ ಪಾಯಿಂಟನ್ನು ಇಲ್ಲಿ KKRಗೆ ಕೊಡ್ತಾ ಇದ್ದೇನೆ. ಸೊ ಟೋಟಲ್ ಪಾಯಿಂಟ್ಸ್ ನೋಡೋದಾದರೆ RCB 2 point ಇದೆ ಮತ್ತು KKRದು 3 ಪಾಯಿಂಟ್ ಆಗಿದೆ. ಸೊ ನನ್ನ ಲೆಕ್ಕದಲ್ಲಿ ಈ ಕಂಪ್ಯಾರಿಸನ್ ಮಧ್ಯೆ ನನಗೆ KKR as a winner ಕಾಣಿಸ್ತಾ ಇದೆ. ಯಾಕೆಂದರೆ KKRನ ಲೋವರ್ ಆರ್ಡರ್, ಫಾಸ್ಟ್ ಬೌಲರ್ ಮತ್ತು ಸ್ಪಿನ್ನಿಂಗ್ ಮೂರು ಡಿಪಾರ್ಟ್ಮೆಂಟ್ ಕೂಡ RCBಗಿಂತ ಬೆಟರ್ ಆಗಿ ಕಾಣಿಸ್ತಾ ಇದೆ. ಆದರೆ RCB opener ಮತ್ತು ಮಿಡಲ್ ಆರ್ಡರ್ ಮಾತ್ರ ನಮಗೆ KKRಗಿಂತ ಬೆಟರ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ RCB 2 point ಮತ್ತು KKRನ 3 ಪಾಯಿಂಟ್ ಇರೋದರಿಂದ ಈ ಕಂಪ್ಯಾರಿಸನ್ ಅಲ್ಲಿ KKR as a winner ಕಾಣಿಸ್ತಾ ಇದ್ದಾರೆ. ಆದರೆ ಇದು ಕೇವಲ ನನ್ನ ಒಪಿನಿಯನ್. ನಿಮ್ಮ ಲೆಕ್ಕದಲ್ಲಿ ಈ ಎರಡು ತಂಡಗಳ ಮಧ್ಯೆ ಮ್ಯಾಚ್ ಆದಾಗ ಯಾರು ಗೆಲ್ಲಬಹುದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗೇನು ಮುಂದಿನ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.